ಮಾನ್ಯ ಒಂದನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಕರಸೇವಕ ಪೂಜಾರ್ ಅವರಿಗೆ ಜಾಮೀನನ್ನ ಮಂಜೂರು ಮಾಡಿ ಇಡೀ ಸಮಾಜಕ್ಕೆ, ಇಡೀ ಹಿಂದೂ ಸಮಾಜಕ್ಕೆ ಒಂದು ಶಕ್ತಿಯನ್ನು ತುಂಬಿದೆ.
ಏ ಲೋಗೋ.
ರಾಜ್ಯ ಸರ್ಕಾರ ಈ ಒಂದು ಪ್ರಸಂಗದಲ್ಲಿ ಅವನಿಗೆ ಜಾಮೀನು ಆಗಬಾರದು ಅನ್ನುವ ಹಿನ್ನೆಲೆಯಲ್ಲಿ ಏನೋ ಒಂದು ತಕರಾರನ್ನ ಸಲ್ಲಿಸಿತ್ತು.
ಆರ್ ಆರ್ ಕನ್ನಡ ಮಾಡ್ರಿ. ಇನ್ ತಗೊಳ್ಳಿ ರಾಜ.
ರಾಜ್ಯ ಸರ್ಕಾರಕ್ಕೆ ಈ ಒಂದು ಜಾಮೀನಿನ ಆದೇಶದ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮುಖಭಂಗ ಆಗಿದೆ ಅಂತ ಹೇಳಲಿಕ್ಕೆ ನಾ ಇಚ್ಛೆ ಪಡ್ತೇನೆ.
ರಾಜ ತಗೊಳ್ಳಿ.
ಇಡೀ ಪ್ರಪಂಚದಲ್ಲಿನೇ ರಾಮ ಮಂದಿರದ ಉದ್ಘಾಟನೆ ಬಗ್ಗೆ ಇಡೀ ಹಿಂದೂ ಸಮಾಜ ಅತ್ಯಂತ ಉತ್ಸಾಹದಾಯಕ ವಾತಾವರಣ, ಮನೆ ಮನೆಗೆ ರಾಮನ ಅಕ್ಷತೆಯನ್ನ ಮುಟ್ಟಿಸುವಂತ ಒಂದು ಅಭಿಯಾನವನ್ನು ಕಂಡು ಹಿಂದೂ ಸಮಾಜವನ್ನ, ಕಾರ್ಯಕರ್ತರನ್ನ, ರಾಮ ಭಕ್ತರನ್ನ ಹತ್ತಕಬೇಕು ಅನ್ನುವ ಹಿನ್ನೆಲೆಯಲ್ಲಿ ಏನು ಬಂಧನ ಮಾಡಿ ಜೈಲಿಗೆ ಇಟ್ಟಿದ್ರು.
ಡೌನ್ ಮಾಡ್ರಿ. ಹಾ ಹಾ.
2 ದಿನ ನ್ಯಾಯಾಲಯ ಬಂದ, 2 ದಿನ ನ್ಯಾಯಾಲಯ ಸೂಟಿ ಇರುವುದನ್ನ ಬಳಸ್ಕೊಂಡು ಅವನಿಗನ್ನ ಏನು ಜೈಲಿಗೆ ಇಟ್ಟಿದ್ರು, ಆ ಒಂದು ಪ್ರಕರಣದಲ್ಲಿ ಇವತ್ತಿನ ದಿವಸ ಶ್ರೀರಾಮನ ಭಕ್ತ ಪೂಜಾರಿ ಅವರಿಗೆ ಜಾಮೀನಾಗಿದೆ. ಇದರಿಂದ ಇಡೀ ಹಿಂದೂ ಸಮಾಜ ಸಂತಸದಲ್ಲಿದೆ ಅಂತ ಹೇಳಲಿಕ್ಕೆ ನಾ ಇಚ್ಛೆ ಪಡ್ತೇನೆ.
ಏನೇನು ಮಂಡಿಸಿರೋ ವಾದ ಮಂಡಿಸಿದ್ರು?
ವಾದದಲ್ಲಿ ಮಂಡಿಸಿದ್ದು, ವಿಶೇಷ ವಾದದಲ್ಲಿ ಮಂಡಿಸಿದ್ದು ಅಂದ್ರೆ ಈ ಪ್ರಕರಣ LPC case, long pending case ಅಂತೇಳಿ 31 ವರ್ಷದ ಹಳೆಯ ಪ್ರಕರಣವನ್ನ ಈ ಒಂದು ರಾಮ ಮಂದಿರ ಉದ್ಘಾಟನೆ ಸುಸಂದರ್ಭದಲ್ಲಿ ಅವರು ಎತ್ತಿದ್ದನ್ನ ಮತ್ತು ಆ ಒಂದು ಪ್ರಕರಣದಲ್ಲಿ ಇರ್ತಕ್ಕಂತ ರಾಮ ಭಕ್ತ ಕರಸೇವಕ ಪೂಜಾರಿ ಅವರು ಹುಬ್ಬಳ್ಳಿಯ ವಾಸಿಯಾಗಿದ್ದು,
ಕೈ ತೆಗೀರಿ ಯಾರು?
ಲೋಗೋ ಕಾಣಿಸ್ರಿ ಸಂತೋಷ್ ಸರ್,
ಹುಬ್ಬಳ್ಳಿಯಲ್ಲಿ ಅನೇಕ ವ್ಯವಹಾರಗಳನ್ನ, ರಿಕ್ಷಾ ಚಾಲನೆಯನ್ನ, ಅದೇ ರೀತಿ ಎಲ್ಲ ಚುನಾವಣೆಯಲ್ಲಿ ಮತದಾನ ಮಾಡಿದ್ದನ್ನ ಎಲ್ಲವನ್ನು ಕೂಡ ನಾವು ನ್ಯಾಯಾಲಯದ ಗಮನಕ್ಕೆ ತಂದಾಗ ಮತ್ತು ಇದೇ ಪೊಲೀಸ್ ಇಲಾಖೆ 2017ರಲ್ಲಿ ಅವನ ಮೇಲಿರ್ತಕ್ಕಂತ ಅನೇಕ ಪ್ರಕರಣಗಳನ್ನ ಹಿಂದೆ ತೆಗೆದುಕೊಂಡು ರೌಡಿ ಲಿಸ್ಟ್ ನಲ್ಲಿ ಇರ್ತಕ್ಕಂಥದ್ದನ್ನು ಹಿಂದೆ ತಗೊಂಡಿದ್ದನ್ನ ನಾವು ಗಮನದಲ್ಲಿ ನ್ಯಾಯಾಲಯಕ್ಕೆ ತಂದಾಗ ಪೊಲೀಸರು ಉದ್ದೇಶಪೂರ್ವಕವಾಗಿ ಈ ಪ್ರಕರಣದಲ್ಲಿ ರಾಜಕೀಯ ಬೇಳೆಯನ್ನ ಬೇಯಿಸಿಕೊಳ್ಳಿಕ್ಕೆ ಮಾಡಿದಂತ ಎಲ್ಲ ಸಂಗತಿಗಳನ್ನ ಮಾನ್ಯ ನ್ಯಾಯಾಲಯಕ್ಕೆ ಗಮನಕ್ಕೆ ತಂದ ಒಂದು ಪರಿಣಾಮವಾಗಿ ಇವತ್ತಿನ ದಿವಸ ಅವರಿಗೆ ಜಾಮೀನು ಮಂಜೂರಾಗಿದೆ.
ತೋರಿಸ್ರಿ ಲೋಗೋ.